Hi friends, ನಾನು Lingaraj from Needs of Public. ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ
ನಿಮ್ಮ ಮೊಬೈಲ್ ಬ್ಯಾಟ್ರಿಯನ್ನು ಫಾಸ್ಟಾಗಿ ಹೇಗೆ ಚಾರ್ಜ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ.
ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೆಳಗೆ ರೆಡ್ ಕಲರ್ನಲ್ಲಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೀವು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತವೆ.
ನಿಮ್ಮ ಮೊಬೈಲನ್ನು ಚಾರ್ಜ್ಗೆ ಹಾಕುವಾಗ ನಿಮ್ಮ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಚಾರ್ಜ್ಗೆ ಹಾಕಿ. ನೀವು ಫೋನನ್ನು ಸ್ವಿಚ್ ಆಫ್ ಮಾಡಿ ಚಾರ್ಜ್ ಹಾಕೋದ್ರಿಂದ ನಿಮ್ಮ ಮೊಬೈಲ್ ಬ್ಯಾಟರಿ ಬೇಗನೆ ಚಾರ್ಜ್ ಆಗುತ್ತೆ. ನಿಮ್ಮ ಮೊಬೈಲ್ಗೆ ಹಾಕಿರುವ ಬ್ಯಾಕ್ ಕೇಸ್ ಅಥವಾ ಬ್ಯಾಕ್ ಕವರನ್ನು ಕಂಪಲ್ಸರಿ ರಿಮೂವ್ ಮಾಡಿ. ನಿಮ್ಮ ಮೊಬೈಲ್ಗೆ ಹಾಕಿರುವ ಈ ಬ್ಯಾಕ್ ಕೇಸ್ಗಳು ಮತ್ತು ಈ ಬ್ಯಾಕ್ ಕವರ್ಗಳು ನಿಮ್ಮ ಮೊಬೈಲ್ ಬ್ಯಾಟ್ರಿಗೆ ಮಾರಕವಾಗಿರುತ್ತೆ. ಸೊ ನಿಮ್ಮ ಮೊಬೈಲನ್ನು ಚಾರ್ಜ್ಗೆ ಹಾಕುವಾಗ ಮೊಬೈಲ್ನ ಬ್ಯಾಕ್ ಕೇಸ್ ಮತ್ತು ಬ್ಯಾಕ್ ಕವರ್ಗಳನ್ನು ರಿಮೂವ್ ಮಾಡಿ ನಿಮ್ಮ ಮೊಬೈಲನ್ನು ಚಾರ್ಜ್ಗೆ ಹಾಕಿ. ಇದರಿಂದ ನಿಮ್ಮ ಮೊಬೈಲ್ ಫಾಸ್ಟಾಗಿ ಚಾರ್ಜ್ ಆಗುತ್ತೆ. ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡಿ. ಸೆಟ್ಟಿಂಗ್ಸಲ್ಲಿ ಅಬೌಟ್ ಡಿವೈಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಾಫ್ಟ್ವೇರ್ ಇನ್ಫೋ ಅಂತ ಇದೆ. ಈ ಸಾಫ್ಟ್ವೇರ್ ಇನ್ಫೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಿಲ್ಡ್ ನಂಬರ್ ಮೇಲೆ 7 ಟೈಮ್ಸ್ ಕ್ಲಿಕ್ ಮಾಡಿ. ನೀವು 7 ಟೈಮ್ಸ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ಡೆವಲಪರ್ ಆಪ್ಷನ್ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಡೆವಲಪರ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಡೆವಲಪರ್ ಆಪ್ಷನ್ ಓಪನ್ ಮಾಡಿ. ಡೆವಲಪರ್ ಆಪ್ಷನಲ್ಲಿ USB configuration ಅಂತ ಇದೆ. ಈ USB configuration ಮೇಲೆ ಕ್ಲಿಕ್ ಮಾಡಿ. ಈ USB ಕಾನ್ಫಿಗರೇಷನಲ್ಲಿ ಡಿಫಾಲ್ಟಾಗಿ MTP ಅಂತ ಸೆಲೆಕ್ಟ್ ಆಗಿರುತ್ತೆ. ಸೊ ನೀವು ಮೊಬೈಲ್ನ ಚಾರ್ಜ್ಗೆ ಹಾಕೋ ಮೊದಲು ಚಾರ್ಜಿಂಗನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಿಮ್ಮ ಬ್ಯಾಟ್ರಿ ಬೇಗನೆ ಚಾರ್ಜ್ ಆಗುತ್ತೆ. ನಿಮ್ಮ ಮೊಬೈಲನ್ನು ಅದರ ಜೊತೆಗೆ ಬಂದಿರುವ ಚಾರ್ಜರ್ನೊಂದಿಗೆ ಚಾರ್ಜ್ ಮಾಡಿ. ಬೇರೆ ಫೋನಿನ ಅತ್ಯುತ್ತಮ ಚಾರ್ಜರ್ ಕೂಡ ನಿಮ್ಮ ಫೋನಿಗೆ ಮಾರಕವಾಗಿರುತ್ತೆ. ಇದರಿಂದ ನಿಮ್ಮ ಮೊಬೈಲ್ ಬ್ಯಾಟರಿ ಫಾಸ್ಟಾಗಿ ಚಾರ್ಜ್ ಆಗೋದಿಲ್ಲ. ಈ ವಿಧಾನಗಳನ್ನು ಬಳಸೋದ್ರಿಂದ ನಿಮ್ಮ ಮೊಬೈಲನ್ನು ನೀವು ಫಾಸ್ಟಾಗಿ ಚಾರ್ಜ್ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಥಮ್ಸ್ ಅಪ್ ಮಾಡಿ. ಈ ಮಾಹಿತಿಯನ್ನು ನಿಮ್ಮ ಎಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವೇನಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.